ನನ್ನೆಲ್ಲ ಪ್ರೀತಿಯ ಕನ್ನಡದ ಮುದ್ದು ಮನಸ್ಸುಗಳಿಗೆ ನಿಮ್ಮ devaraj yali ಮಾಡುವ ಅನಂತ ದೀರ್ಘ ದಂಡ ನಮಸ್ಕಾರಗಳು. ವಿಚಾರ ಏನಪ್ಪ ಅಂದ್ರೆ, ಭಾಳ ದಿನದಿಂದ ತಾವೆಲ್ಲರೂ ಕೇಳಕತ್ತಿದ್ರಿ, ಯಾಕಪ್ಪ ಅಣ್ಣ, ಯಾಕ್ರೆ ಸರ ನಿಮ್ಮ ಯೂಟ್ಯೂಬ್ ಚಾನಲ್ ಒಳಗೆ ಹೊಸ ಹೊಸ ಶಾರ್ಟ್ ಮೂವಿಗಳು ಬರಕತ್ತಿಲ್ಲ ಅಂತ. ಅಣ್ಣ, ಕಾರಣ ಇಷ್ಟೇ, ಒಂದು 6 ತಿಂಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ ಹ್ಯಾಕ್ ಆಗಿತ್ತು. ಅದು ರಿಕವರಿ ಮಾಡ್ಕೊಂಡಿವಿ, ಮತ್ತೆ ಹ್ಯಾಕ್ ಆಯಿತು, ಮತ್ತೆ ರಿಕವರಿ ಮಾಡ್ಕೊಂಡಿವಿ. ಆದರೂ ಕೆಲವು ತಾಂತ್ರಿಕ ಕಾರಣಗಳಿಂದಾಗಿ ಆ ಒಂದು ಯೂಟ್ಯೂಬ್ ಚಾನಲ್ ಒಳಗೆ ನಮ್ಮ ಹೊಸ ಶಾರ್ಟ್ ಮೂವಿಗಳನ್ನು ರಿಲೀಸ್ ಮಾಡೋಕೆ ಆಕತ್ತಿಲ್ಲ. ಅದಕ್ಕಂತಾನೆ ಮತ್ತೊಮ್ಮೆ ರೀಸ್ಟಾರ್ಟ್, ಮಗದೊಮ್ಮೆ ಹೊಸದಾಗಿ devaraj yali youtube channel start ಮಾಡಿದ್ದೀವಿ. ಎಂದಿನಂತೆ ಆ ಒಂದು ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಇತ್ತು, ಈ ಒಂದು ಹೊಸದಾಗಿ ಕ್ರಿಯೇಟ್ ಮಾಡಿರುವ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಜೊತೆಗೆ ಸಬ್ಸ್ಕ್ರೈಬ್ ಆಗ್ರಿ, ಬಗಲಾಗ ಗಂಟಿ ಬಟನ್ ಅಂತ ಠಣ್ ಅಂತ ಹೊಡೀರಿ. ನಾವೇನೇನು ವಿಡಿಯೋ ಮಾಡಿರ್ತೀವಿ ಬಂದು ನಿಮ್ಗೆ ಡಣ್ ಅಂತ ಮುಟ್ತಾವ. ಅಣ್ಣ, ಸಮಾಜದಲ್ಲಿ ನಡೀತಕ್ಕಂಥ ವಿಚಾರಗಳನ್ನು ಚಿತ್ರಗಳ ಮುಖಾಂತರ ತೋರಿಸುವುದೇ ನಮ್ಮ ತಂಡದ ಉದ್ದೇಶ. ಇದ ಜೂನ್ 14ನೇ ತಾರೀಕು ಶನಿವಾರ ಸಂಜೆ 4:44 ಈ ಒಂದು ಹೊಸದಾಗಿ ಸ್ಟಾರ್ಟ್ ಮಾಡಿರುವ devaraj yali youtube channel ಒಳಗ ಸರ್ಕಾರಿ ಸಾಲಿ ಮಾಸ್ತರ ಶಾರ್ಟ್ ಮೂವಿ ಬಿಡುಗಡೆ ಮಾಡಕತ್ತೀವಿ. ದಯವಿಟ್ಟು ಆ ಶಾರ್ಟ್ ಮೂವಿನ ನೋಡಿ, ಆದಷ್ಟು ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಎಂದಿನಂತೆ ನಮ್ಮ ತಂಡದ ಮೇಲೆ ನಿಮ್ಮ ಆಶೀರ್ವಾದ ಹಿಂಗೆ ಇರಲಿ. ಅಣ್ಣ, ಮತ್ತೊಮ್ಮೆ ಹೇಳಕತ್ತೀನಿ, ಇನ್ನು ಯಾರ್ಯಾರು ಈ ಹೊಸ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ಆಶೀರ್ವದಿಸಿ. ನಮಸ್ಕಾರ.